ಹಾಯ್, ಹಲೋ, ನಮಸ್ತೆ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫಸ್ಟ್ ಟೈಮ್ ನಾನು ಇವತ್ತೊಂದು daily vlog ನ್ನು ಮಾಡ್ತಾಯಿದ್ದೀನಿ. ಸೊ ಏ ಮೊದಲೇ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಿದ್ರಲ್ಲ ಹಾಗೆ ಸಪೋರ್ಟ್ ಮಾಡಿ. ಒಂದು ಹೆಣ್ಮಗಳು ತನ್ನ ಬಾಣಂತನ ಮುಗಿಸ್ಕೊಂಡು ತ ಗಂಡನ ಮನೆಗೆ ಹೋಗೋದಿದೆಯಲ್ಲ, ಅದು ಮದುವೆ ಆಗಿ ಹೊಸದಲ್ಲಿ ಹೋಗೋಕ್ಕಿಂತ ಹೆಚ್ಚಿನ ನೋವಿಂದ ಇರುತ್ತೆ. ಸೊ ಇವತ್ತು ನಾವು ಹೋಗ್ತಿದ್ದೀನಿ ನಂದು ಸೆಕೆಂಡ್ ಬಾಣಂತನ ಮುಗಿಸ್ಕೊಂಡು ನನ್ನ ಗಂಡನ ಮನೆಗೆ. ಸೊ ನಾವು ಬಂದೀವಿ ಇವಾಗ ಮುಳ್ವಾಡ್ಕ. ಅದು ಮುಳ್ವಾಡ ಬಿಜಾಪುರ ಹತ್ತಿರ ಇರುವಂತಹ ಮುಳ್ವಾಡು. ಅಲ್ಲಿ ನಾವು ಫಸ್ಟು ಹೋಗೋಕ್ಕೆ ನಮ್ಮ ಮಾವನವರು ಕರೀಲಿಕ್ಕಂತೇಳಿ ಬಂದಿದ್ದರು. ನಾವು ಅಲ್ಲಿ ಫಸ್ಟ್ ಇಳಿದು ಹೋಗಿದ್ದೆ ನಮ್ಮ ಊರ ದೇವಸ್ಥಾನ ಇರುವಂಥ ಮಹಾದೇವ ದೇವಸ್ಥಾನ. ಅದು ನಮ್ಮ ಊರಲ್ಲಿ ಪ್ರಸಿದ್ಧವಾದಂಥ ದೇವಸ್ಥಾನ. ಅದು ಅದರದ್ದು ಜಾತ್ರೆ ಸಹಿತ ನವಂಬರ್ ತಿಂಗಳಲ್ಲಿ ಬರುತ್ತೆ. ಈ ಒಂದು ದೇವಸ್ಥಾನಕ್ಕೆ ನಾವು ಫಸ್ಟ್ ಯಾರೋ ಮದುವೆ ಆಗಿ ಬಂದಿರ್ಬೋದು ಅಥವಾ ಬಾಣಂತನ ಮುಗಿಸ್ಕೊಂಬಂದ್ರೂ ಫಸ್ಟ್ ಈ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿನೇ ನಾವು ಮುಂದೆ ನಮ್ಮ ಮನೆಗೆ ಹೋಗೋದು. ಸೊ ಅಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿ ಮಹಾದೇವ ದೇವಸ್ಥಾನಕ್ಕೆ ಎಲ್ಲ ನಮಸ್ಕಾರದು ಮಾಡಿ ಅಲ್ಲಿಂದ ನಾವು ಅಲ್ಲಿ ಒಂದು ಹತ್ತು ನಿಮಿಷ ಕೂತ್ಕೊಂಡ್ವಿ. ಸೊ ಫಸ್ಟ್ ಟೈಮು ನನ್ನ ಮಗಳು ಅವ್ರ ಅಜ್ಜನ ಕಡೆ ಇವತ್ತು ಹೋಗಿ ಆಟ ಆಡ್ತಿರೋದು. ಅವ್ರ ಅಜ್ಜಗೂ ಮೊಮ್ಮಗಳು ಬಂದಾಳ ಅಂತೇಳಿ ಫುಲ್ ಖುಷಿ ಆಗ್ಯದ. ಸೊ ನಾವು ಅಲ್ಲಿಂದ ಬಂದಿದ್ದು ಸೆಕೆಂಡು ವಿಠ್ಠಲ್ ರುಕ್ಮಿಣಿ ದೇವಸ್ಥಾನಕ್ಕೆ. ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಮಾವನವರು ಮತ್ತು ನಮ್ಮ ಅತ್ತೆಯವರು ಸಂತರಿರೋದ್ರಿಂದ ನಾವು ವಿಠ್ಠಲ್ ರುಕ್ಮಿಣಿ ದೇವಸ್ಥಾನಕ್ಕೆ ಹೋಗಿವಿ. ಅಲ್ಲಿ ಫ ಹೋದ್ಮೇಲೆ ನಮ್ಮ ಅತ್ತೆಯವರು ನಮ್ಗೆ ಆರತಿಯನ್ನು ಮಾಡಿ welcome ಮಾಡಿಕೊಂಡ್ರು. ಆಮೇಲೆ ನಮ್ಮ ಮನೆಯಲ್ಲಿ ಇವತ್ತು ನೋಡ್ರಿ ಮಗಳು ಬರ್ತಾಳೆ ಅಂತೇಳಿ ಅವ್ರ ಅಪ್ಪಾಜಿಯವರು ಬಲೂನಿಂದ ಮನೆಯನ್ನೆಲ್ಲ ನೀಟಾಗಿ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದರು. ಈ ರೀತಿಯಾಗಿ ನಮ್ಮದು ಹೊರಗಿಂದ ಮನೆಯನ್ನು ಡೆಕೋರೇಷನ್ ಮಾಡಿದರು. ಆಮೇಲೆ ಅದಾದಮೇಲೆ ಹೂವಿನ ಡೆಕೋರೇಷನ್ನ ಅಷ್ಟೇ ಸಿಂಪಲ್ಲಾಗಿ ಮಾಡಿದ್ರು ಅವ್ರ ಅಪ್ಪಾಜಿಯವರು. ಇಲ್ಲಿ ನೋಡ್ರಿ, ದೇವ್ರ ಕೋಲಿಂದ ಹೊರಗಡೆ ಎಂಟ್ರೆನ್ಸಿಂದ ದೇವ್ರ ಕೊಲೆಗೆ ಹೋಗುತ್ತನಾನು ಈ ರೀತಿಯಾಗಿ ಸಿಂಪಲ್ಲಾಗಿ ಹೂವಿಂದ ಡೆಕೋರೇಷನನ್ನು ಮಾಡಿದರು. ಅದ್ರಾಗ ತಂದೆ ಅಂತಂದ್ರೆ ಮಗಳಿಗೆ ಸ್ವಲ್ಪ ಜಾಸ್ತಿನೇ ಖುಷಿ ಇರುತ್ತೆ. ಹಂಗಂತನಲ್ಲ, ಮಕ್ಕಳಂದ್ರೆ ಯಾರಿಗಾದರೂ ತಂದೆ ತಾಯಿ ಖುಷಿ ಇರುತ್ತೆ. ಮಗಳು ಫಸ್ಟ್ ಟೈಮ್ ಮನೆಗೆ ಬರ್ತಾಳೆ ಅಂತಂದ್ರೆ ಅವ್ರ ಅಪ್ಪಾಜಿಯವರಿಗೆ ಸ್ವಲ್ಪ ಜಾಸ್ತಿನ ಜಾಸ್ತಿನ ಖುಷಿ ಒಳಗಿದ್ರು ಅವರು. ಸೊ ಇದು ನಮ್ಮ ಮನೆಯ ದೇವರ ಕೋಲೆ. ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ಸಪ್ರೇಟನ ದೇವರ ಕೋಲೆ ಇದೆ. ಅದೇ ರೀತಿಯಾಗಿ ಮನೆಯಲ್ಲಿನೂ ಸಹಿತ ಅಷ್ಟು ಸ್ಮಾಲ್ ಸ್ಮಾಲ ಬಲೂನನ್ನು ಜೋಡಿಸಿ ನೀಟಾಗಿ ಡೆಕೋರೇಷನ್ ಮಾಡಿದರು. ಮತ್ತು ಅಷ್ಟೇ ಗೋಡೆಯೊಳಗೆ welcome ಅಂಥೇಳಿನೂ ನೀಟಾಗಿ ಡೆಕೋರೇಟನ್ನು
ಮಾಡಿದರು. ಇವಾಗ ಅವ್ರ ಮಗಳು ಮನೆಗೆ ಬರ್ತಾಳೆ, ಅವಳ ನಮ್ಮ ಮನೆಯ ಮಹಾಲಕ್ಷ್ಮಿ ಅಂತ ಹೇಳಿ ಅವಳನ್ನು ಅವಳನ್ನು welcome ಮಾಡಿಕೊಂಡ್ರು. ಅದು ಯಾವ ರೀತಿ ಅಂತಂದ್ರೆ ಅವಳ ಪುಟ್ಟ ಒಂದು ಹೆಜ್ಜೆಯನ್ನು ಕುಂಕುಮ ಒಳಗೆ ಅದ್ದಿ ನಮ್ಮ ಮನೆಯ ಮಹಾಲಕ್ಷ್ಮಿಯ ಗುರುತು ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಆಗಲಿ ಅಂತ ಹೇಳಿ ಒಂದು ಕರ್ಚಿಪ್ ಮೇಲೆ ಅವಳ ಪಾದದ ಗುರುತನ್ನು ಅವರು ಅಚ್ಚೆ ರೀತಿಯಾಗಿ ಇವತ್ತು ಒಂದು ಹಾಕ್ಸಿದ್ರು. ಒಂದು ಏನೋ ಒಂದು ಮನೆ ಹೆಣ್ಮಗಳು ಅಂತಂದರೆ ಯಾರಿಗಾದರೂ ಖುಷಿ ಇರುತ್ತೆ. ಅದಾದಮೇಲೆ ನಮ್ಗೆ ರೋಸ್ ಕೊಟ್ಟು ಅವ್ರ ಅಪ್ಪಾಜಿಯವರು welcome ಮಾಡಿಕೊಂಡ್ರು. ಆಮೇಲೆ ನಮ್ಮ ಅತ್ತೆಯವರು ಕೂಡ ಈ ರೀತಿಯಾಗಿ welcome ಮಾಡಿಕೊಂಡ್ರು.
ನಾವು ಬರುವ ಹೊತ್ನ್ಯಾಗ ಹೂವನ್ನು ನಮಗೆಲ್ಲ ಮಗಳಿಗೆ ನನಗೆ ಹಾಕಿ ಈ ರೀತಿಯಾಗಿ welcome ಮಾಡಿಕೊಂಡ್ರು. ಇದು ಒಂದು ಪ್ರತಿಯೊಂದು ನಾವು ಸಣ್ಣ ಸಣ್ಣ ಪುಟ್ಟ ಮೂಮೆಂಟನ್ನು ಸಹಿತ ಎಂಜಾಯ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಲೈಫ್ ಒಳಗೆ ಖುಷಿ ಅನ್ನೋದು ತಾನಾಗೆ ಇರುತ್ತಲ್ಲ. ಸೊ ಅದೆಲ್ಲ ಆದಮೇಲೆ ನಾವು ಫ್ಯಾಮಿಲಿ ಫೋಟೋ ಸೆಕ್ಷನನ್ನು ಮಾಡ್ಕೊಂಡಿದ್ವಿ. ನಮ್ಮ ಅತ್ತೆ, ಮಾವ, ನಮ್ಮ ಪಪ್ಪಾರು, ಆಮೇಲೆ ನಮ್ಮ ತಮ್ಮ, ನಾವೆಲ್ಲರೂ ಕೂಡಿ ಫ್ಯಾಮಿಲಿ ಫೋಟೋವನ್ನು ತಗೊಂಡಿದ್ವಿ. ಇವತ್ತಿನ ಈ ಒಂದು daily vlog ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕು, ಶೇರು ಮತ್ತು ಸಪೋರ್ಟ್ ಮಾಡಿ. Thank you.